ನಮಸ್ಕಾರ ವೀಕ್ಷಕರೇ, ನಂಬರ್ 1 ಚಾನಲ್ ಮುಖಾಂತರ ನಿಮಗೆ ಇವತ್ತು ಆತ್ಮೀಯವಾಗಿ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ಇವತ್ತು ಒಂದು ಬಹಳ ಒಂದು ರೋಚಕ ರೋಮಾಂಚನಕಾರಿ ಸುದ್ದಿ ತೊಗೊಂಬಂದಿದ್ದೀನಿ. ಅದು ಯಾರ್ದು? karnataka ರಾಜ್ಯದ ಸರ್ಕಾರವನ್ನೇ ಬುಡಮೇಲು ಮಾಡಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ತಂದಂಥ ramesh jarkiholi ಬಗ್ಗೆ ನಾನು ಇವತ್ತು ಕೆಲವು ಮಹತ್ವವಾದ ವಿವರವಾದ ವರದಿಗಳನ್ನ ಹೇಳಲಿಕ್ಕೆ ಬಂದಿದ್ದೀನಿ ವೀಕ್ಷಕರೇ. ಇದನ್ನು ನೀವು ಎಷ್ಟು ಜನ ಇಷ್ಟಪಡ್ತೀರಾ, ಎಷ್ಟು ಜನ ಲೈಕ್ ಮಾಡ್ತೀರಾ, ಎಷ್ಟು ಜನ ಶೇರ್ ಮಾಡ್ತೀರಾ, ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತೀನಿ ವೀಕ್ಷಕರೇ. ಯಾಕಂದರೆ karnataka ರಾಜ್ಯದಲ್ಲಿ ಒಂದು ಹೃದಯವಂತ ರಾಜಕಾರಣ ramesh jarkiholi. Ramesh jarkiholi ಬಗ್ಗೆ ಯಾಕೆ ಇವತ್ತು ಈ ಟಾಪಿಕ್ ತಂದಿದ್ದೀನಿ ಅಂದರೆ, ಕಳೆದ ಅವರು ಶಾಸಕರಿದ್ದಿರಲಿಲ್ಲ, ಆವಾಗಲೂ ಸಹಿತ ನಾನು ಅವರ ಜೊತೆ ಒಡನಾಟಿ ಸಂಬಂಧ, ನಾವಿಬ್ಬರು ಇರ್ತಿದ್ವಿ ಆವಾಗ. ಯಾವಾಗ ರಾಜಕಾರಣ ಪ್ರಾರಂಭವಾಯಿತು, ನಾನು ಶಾಸಕನಾಗಬೇಕನ್ನೋ ಇವರಿಗೆ ಹಂಬಲವಾಯಿತು, ಆವಾಗ ಇವರು ಕಾಂಗ್ರೆಸ್ ರಾಷ್ಟ್ರೀಯ ಪಕ್ಷಕ್ಕೆ ಪಾದಾರ್ಪಣೆ ಮಾಡಿ ಬಂದರು. ಬಂದ ತಕ್ಷಣ ಸೋತು ಹೋಗ್ಬಿಟ್ರು. ಎರಡನೇ ಬಾರಿ ಗೆದ್ದು ಹೋಗ್ಬಿಟ್ರು. ಕಳೆದ 5 ಬಾರಿ ಕಾಂಗ್ರೆಸ್ಸಿಂದ ಗೆದ್ದರು. 6ನೇ ಬಾರಿ ಉಸಿರುಗಟ್ಟು ವಾತಾವರಣ ನಿರ್ಮಾಣ ಆದಾಗ ಯಾವಾಗಲೂ ಹೃದಯವಂತ ಶಾಸಕ, ನೇರ ನುಡಿಯ ಶಾಸಕ, ನೇರ ನುಡಿಯ ವ್ಯಕ್ತಿತ್ವ ಹೊಂದಿದಂಥ ಒಂದು ಅಭೂತಪೂರ್ವ ನಿರ್ಣಯಗಳನ್ನ ತೆಗೆದುಕೊಳ್ಳುವಂಥ ಒಬ್ಬ ಧೀಮಂತ ವ್ಯಕ್ತಿ ಅಂದರೆ ramesh jarkiholi. Ramesh jarkiholi ನಿರ್ಣಯ ಅಂತಿಮ ಯಾವಾಗಲೂ. ಇವತ್ತು ಇದು ಆಗಲೇಬೇಕು, ಹಾಗೆ ತೀರಬೇಕು, ಆಗಲಿಲ್ಲ ಅಂದರೆ ಬಿಡಲ್ಲ ಅನ್ನೋ ಸ್ವಭಾವ ಹೊಂದಿದಂಥ ramesh jarkiholi ತಕ್ಷಣ ತಮ್ಮ ತೀರ್ಮಾನಗಳನ್ನು ಅದೆಲ್ಲ ಬಿಟ್ಟು ಕಳೆದ 25-30 ವರ್ಷಗಳಿಂದ ಒಂದು ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಲ್ಲಿ ತಲ್ಲೀನರಾಗಿ ಕೆಲಸ ಮಾಡಿ, ಸಚಿವನಾಗಿ, ಶಾಸಕನಾಗಿ ಅನೇಕ ಪ್ರಮುಖ ಹುದ್ದೆಗಳನ್ನು ಹೊಂದಿದ್ದರೂ ಸಹಿತ ಉಸಿರುಗಟ್ಟು ವಾತಾವರಣ ನನಗೆ ಅಲ್ಲಿ ಹೊಂದಾಣಿಕೆ ಆಗ್ತಾ ಇಲ್ಲ ಅನ್ನೋ ಒಂದೇ ಒಂದು ಅಂಶ ಅಭಿವೃದ್ಧಿಗೆ ಹಿನ್ನೆಲೆ ಆಗುತ್ತೆ ನನ್ನ ತಾಲೂಕು, ನನ್ನ ಜಿಲ್ಲೆ ಒಂದು ಭಾವನೆ ಇಟ್ಕೊಂಡು ತಕ್ಷಣ ಒಂದು ತಯಾರಿ ಮಾಡಿಕೊಂಡು 17 ಶಾಸಕರನ್ನು ಒಗ್ಗೂಡಿಸಿ karnataka ಸರ್ಕಾರದ ಸಮ್ಮಿಶ್ರ ಸರ್ಕಾರವನ್ನು ಬುಡಮೇಲು ಮಾಡಿ ಇವತ್ತು ಭಾರತೀಯ ಜನತಾ ಪಕ್ಷದ ಬಾವುಟ ಹಾರಿಸಿದ ಕೀರ್ತಿ ರಮೇಶ್ ಜಾರಕಿಹೊಳಿಗೆ ಇವತ್ತು ಸಲ್ಲಬೇಕು ವೀಕ್ಷಕರೇ. ramesh jarkiholi ಅಂದರೆ ಅಂತಿಂಥ ವ್ಯಕ್ತಿಯಲ್ಲ. ಯಾವುದೇ ತೀರ್ಮಾನ ತೆಗೆದುಕೊಳ್ಳುವಾಗ, ಯಾವುದೇ ನಿರ್ಣಯ ತೆಗೆದುಕೊಳ್ಳುವಾಗ ಏಕಚಕ್ರಾಧಿಪತಿಯಂತೆ ಹಠಮಾರಿಯ ಹಠಧೋರಣೆಯಿಂದ ಎಲ್ಲವೂ ಆಗಲೇಬೇಕು ಅನ್ನುವ ಮನೋಭಾವನೆಯಿಂದ ಇವತ್ತು karnataka ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದ ಬಾವುಟ ಹಾರಿಸಿದ ವ್ಯಕ್ತಿತ್ವ ramesh jarkiholi ಅವರಿಗೆ ಸಲ್ಲಬೇಕು ವೀಕ್ಷಕರೇ. ಈಗ ನೋಡಿ Gokak ತಾಲೂಕಿನ ಪರಿಸ್ಥಿತಿ. Gokak ತಾಲೂಕಿನ ಉಸ್ತುವಾರಿಯನ್ನ ಅವರ ಅಳಿಯಂದಿರಾದ ಅಂಬಿರಾವ್ ಪಾಟೀಲ್ ಸಮರ್ಪಕವಾಗಿ ಪ್ರತಿಯೊಂದು ದೂರು ದುಕ್ಕು ದುಮ್ಮಾನ ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಹಳ್ಳಿಯಿಂದ ಹಿಡಿದು ನಗರಸಭೆಯವರೆಗೆ ಎಲ್ಲವನ್ನೂ ನಿರ್ವಹಿಸುವ ಶಕ್ತಿಯನ್ನು ಹೊಂದ್ಕೊಂಡ್ಬಿಟ್ಟಿದ್ದಾರೆ. ಅವರು ಎಲ್ಲ ಮಾಡುವುದು ಶಾಸಕರಕ್ಕಿಂತಲೂ ಇವರೇ ಶಾಸಕರಾಗಿಬಿಟ್ಟಿದ್ದಾರೆ. ಅಲ್ಲಿ ಹೋದರೆ ಜನರಿಗೆ ಒಂದು ಪರಿಹಾರ ಸಿಗುತ್ತೆ ಅಂತ. ಈಗ ನೋಡಿ, ಇಂಥ ಒಂದು ಕ್ಲಿಷ್ಟಕರ ಪರಿಸ್ಥಿತಿ, ಗಂಡಾಂತರ ಪರಿಸ್ಥಿತಿಯಲ್ಲಿಯೂ ಸಹಿತ ಬಾಲಚಂದ್ರ jarkiholi KMF ಡೈರಿಯಿಂದ ಪ್ರತಿ ಮನೆ ಮನೆಗೆ ಹಾಲು ವಿತರಣೆ ಸಮಾರಂಭ ಮಾಡ್ತಾ ಇದ್ದಾರೆ. ಯಾರಿಗೆ ಬೇಕಾಗಿತ್ತು ಹೇಳಿ ನೋಡೋಣ. ಜನರ ಹೃದಯವನ್ನು ಗೆಲ್ಲಬೇಕೆ, ಜನರ ಹೃದಯವಂತಿಕೆಯನ್ನು, ಜನರ ಒಂದು ಮನವೊಲಿಕೆಗೆ, ಜನರ ಪ್ರೀತಿ ಗಳಿಸುವಗೋಸ್ಕರ, ಜನರ ಜೊತೆ ಹೊಂದಾಣಿಕೆ ಮನೋಭಾವನೆ ಇಟ್ಕೊಂಡಂಥ ಈ ಕುಟುಂಬ ಬಾಲಚಂದ್ರ jarkiholi ಅದರಲ್ಲಿ ಎತ್ತಿದ ಕೈ. ಯಾವಾಗಲೂ ಅನ್ನದಾನಿ, ಯಾವಾಗಲೂ ಸಹಾಯ ಸಹಕಾರ ನೀಡುವ ವ್ಯಕ್ತಿತ್ವ ಹೊಂದಿದ ಬಾಲಚಂದ್ರ jarkiholi ಇವತ್ತು karnataka ರಾಜ್ಯದ ಪ್ರತಿಷ್ಠಿತ KMF Bimul ಡೈರಿಯ ಅಧ್ಯಕ್ಷರಾಗಿ ಇವತ್ತು ಪ್ರತಿ ಗ್ರಾಮೀಣ ಮನೆ ಮನೆಗೆ ಇವತ್ತು ಹಾಲು ಮುಡ್ತಾ ಇದೆ ವೀಕ್ಷಕರೇ. ಇದೊಂದು ಗಂಡಾಂತರ ಪರಿಸ್ಥಿತಿಯಲ್ಲಿ ಸಹಾಯ ಮಾಡಿದವನು ದೇವರ ರೂಪದಲ್ಲಿ ಅಂತ ಗಾದೆ ಮಾತು ನಮ್ಮ ಗ್ರಾಮೀಣ ಭಾಗದಲ್ಲಿ ಬರುತ್ತೆ ವೀಕ್ಷಕರೇ. ಈ ಒಂದು ಸಹೃದಯವಂತರು ನಮ್ಮ ತಾಲೂಕಿಗೆ ಇರುವಾಗ ಜನರ ಮತ್ತು ಮತದಾರರ ರಕ್ಷಣೆ ಯಾವಾಗಲೂ ಇದ್ದೇ ಇರುತ್ತೆ. ಇದಕ್ಕಾಗಿ ಎಲ್ಲರೂ ಮನವೊಲಿಸಿ ಮನಸೋತು ಅವರ ಬೆನ್ನು ಹತ್ತಿದ್ದು ಸಹಿತ ವಿಸ್ಮಯವಾಗಿ ಕಾಣುತ್ತೆ. ಇಲ್ಲಿ ಯಾರು ಎದುರಾಳಿಗಳಿಲ್ಲ, ಯಾವ ಶಕ್ತಿಗಳು ಇಲ್ಲ. ಇವರು ಎಲ್ಲಿವರೆಗೆ ಇರ್ತಾರೆ? ಇವರ ಮಕ್ಕಳು ಸಹಿತ ಇವತ್ತು ಬೆಳೀತಾ ಇದ್ದಾರೆ. ಮಕ್ಕಳು ಸಹಿತ ಇವತ್ತು ರಾಜಕಾರಣದಲ್ಲಿ ಪಾದಾರ್ಪಣೆ ಮಾಡುವ ಸನ್ನಿವೇಶ ಬರ್ತಾ ಇದೆ. ಇನ್ನು ಎಷ್ಟು ವರ್ಷ ಇವರ ಸಾಮ್ರಾಜ್ಯ ಇಲ್ಲಿ ಇರುತ್ತೋ ಅದು ಮತದಾರನ ಮೇಲೆ ಬಿಟ್ಟ ವಿಷಯ ವೀಕ್ಷಕರೇ. ಯಾಕೆಂದರೆ ಯಾವುದೇ ಪೊಲೀಸ್ ಠಾಣೆ ಆಗಲಿ, ಯಾವುದೇ ಒಂದು ಊರಲ್ಲಿಯ ಗಲಭೆಗಳಾಗಲಿ, ಯಾವುದೇ ತಂಟೆ ತಕರಾರಾಗಲಿ ನೇರವಾಗಿ ಬಗೆಹರಿಸುವ ಶಕ್ತಿ ಅವರಲ್ಲಿ ಮಾತ್ರವಿದೆ ವೀಕ್ಷಕರೇ. ಇವತ್ತು ರಾಜ್ಯ ಸರ್ಕಾರವನ್ನು ಬದಲಾವಣೆ ಮಾಡುವಂಥ ಶಕ್ತಿ ಇಟ್ಕೊಂಡಂಥ Gokak ಇಡೀ ವಿಶ್ವದಲ್ಲಿ ನೋಡುತ್ತಿದೆ. ಇದು ಒಂದು jarkiholiಯ ಕುಟುಂಬ ವೈಶಿಷ್ಟ್ಯ ವೀಕ್ಷಕರೇ. ರಮೇಶ ವೈಶಿಷ್ಟ್ಯ, ರಮೇಶನ ಹೃದಯವಂತಿಕೆ, ರಮೇಶನ ಸಹೃದಯ. ಇನ್ನು ಹೆಚ್ಚಿಗೆ ನಮ್ಮ ತಾಲೂಕಿನಲ್ಲಿ ಕೆಲವು ಬೇಡಿಕೆಗಳನ್ನು ನಾವು ಬೈ ಎಲೆಕ್ಷನ್ದಲ್ಲಿ ಅವರು ಚುನಾವಣೆಗೆ ನಿಂತಾಗ ಆವಾಗೂ ಸಹಿತ ನಾವು ನೇರವಾಗಿ ಹೇಳಿದ್ವಿ, ಕೆಲವು ನಮ್ಮ ಸಮಸ್ಯೆಗಳಿವೆ ಇಲ್ಲಿ karnataka ರಾಜ್ಯದಿಂದ, karnataka ಸರ್ಕಾರದಿಂದ ನಮ್ಮ Gokak ತಾಲೂಕಿಗೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿಕೊಡಬೇಕು. ಅದರಲ್ಲಿ ಮೊಟ್ಟ ಮೊದಲನೆಯದಾಗಿ ಪ್ರತಿಯೊಂದು ಗ್ರಾಮ ಮಟ್ಟದಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಾಗಬೇಕು, ಆರ್ಟ್ಸ್ ಕಾಮರ್ಸ್ ಸೈನ್ಸ್ ಕಾಲೇಜ್ಗಳಾಗಬೇಕು, ಪ್ರತಿ ಪಶು ವೈದ್ಯಕೀಯ ಚಿಕಿತ್ಸಾ ಕೇಂದ್ರಗಳಾಗಬೇಕು, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಾಗಬೇಕು, ಶಿಕ್ಷಣ ಕೇಂದ್ರ ಮತ್ತು ಸ್ವಾಸ್ಥ್ಯ ಕಾಪಾಡುವಂಥ ಆರೋಗ್ಯ ಕೇಂದ್ರಗಳನ್ನ ಪ್ರಾರಂಭ ಮಾಡಿದರೆ ಮಾತ್ರ ಅವರಿಗೆ ಇನ್ನೂ ಹೆಚ್ಚಿನ ಕೀರ್ತಿ ಸಲ್ಲುತ್ತೆ. ಜನ ಅವರನ್ನು ಮರೆಯಲ್ಲ, ಜನ ಅವರನ್ನು ಕೈ ಬಿಡೋಲ್ಲ. ಪ್ರತಿ ಗ್ರಾಮೀಣ ಮಟ್ಟದಲ್ಲಿ ಸರ್ಕಾರಿ ಯೋಜನೆಗಳನ್ನು ಪ್ರಯೋಜನಕಾರಿ ಪ್ರಜಾಸತ್ತಾತ್ಮಕ ಈ ಒಂದು ಪ್ರಜಾಪ್ರಭುತ್ವದ ಆಡಳಿತದಲ್ಲಿ ಸರ್ಕಾರದ ಮೇಲೆ ಒತ್ತಡ ಪ್ರಭಾವ ಬೀರಿ ಅನೇಕ ಯೋಜನೆಗಳನ್ನ ತರಬೇಕು. ಯೂನಿವರ್ಸಿಟಿ ತರುವಂಥ ಶಕ್ತಿ ಇಟ್ಕೊಂಡಂಥ jarkiholi ಕುಟುಂಬ ಇವತ್ತು ಬೃಹತ್ ಮಟ್ಟದಲ್ಲಿ ಅಧಿಕಾರದಲ್ಲಿದ್ದಾರೆ. ಆ ಅಧಿಕಾರದ ಮಟ್ಟದಲ್ಲಿ ಇವತ್ತು ಅವರು ಮಾಡಲೇಬೇಕು. ಇನ್ನು ಕೆಲವೇ ದಿನಗಳಲ್ಲಿ ಅವರು ಒಂದು ಮುಖ್ಯಮಂತ್ರಿ ಸ್ಥಾನದಲ್ಲಿ ಅವರ ಕುಟುಂಬದಿಂದ ಒಬ್ಬ ಸಹೋದರ ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಇನ್ನು ಕೆಲವೇ ದಿನಗಳಲ್ಲಿ ತೆರೆ ಕಾಣಲಿದೆ karnataka ರಾಜ್ಯ. ಇನ್ನು ಏನೇನು ಬೆಳವಣಿಗೆ ಆಗುತ್ತೆ ಕಾದು ನೋಡೋಣ ವೀಕ್ಷಕರೇ. ಈಗ ನಮ್ಮ ಗಂಡಾಂತರ ಸಮಯದಲ್ಲಿ ಅವರು ಇನ್ನೂ ಹೆಚ್ಚಿನ ಸಹಾಯ ಸಹಕಾರ ಮಾಡಬೇಕು. ಪ್ರತಿಯೊಬ್ಬರಿಗೆ, ಪ್ರತಿ ಮನೆ ಮನೆಗೆ ಅವರ ದೂರು ದುಃಖ ದುಮ್ಮಾನ ಆಲಿಸಬೇಕು. ಯಾಕಂದರೆ ಈ ಮಹಾಮಾರಿ ರೋಗದಿಂದ ಜನ ವಿಚಲಿತರಾಗಿದ್ದಾರೆ. ಅವರ ಸಾಂತ್ವನ ಇವತ್ತು ನಮಗೆ ಅತಿ ಅವಶ್ಯಕತೆ ಇದೆ. ಮತ ಕೊಟ್ಟ ಮತದಾರ ಇನ್ನೂ ಕಾಯ್ತಾ ಇದ್ದಾನೆ, ನಮಗೆ ಇನ್ನೂ ಹೆಚ್ಚಿನ ಸೌಕರ್ಯ ಕೊಡಬೇಕು ಅನ್ನೋ ಭಾವನೆ ಇಟ್ಕೊಂಡಿದ್ದಾನೆ. ಅವರ ಮೇಲೆ ಒಂದು ತುಂಬ ವಿಶ್ವಾಸ ಇಟ್ಕೊಂಡಿದ್ದಾನೆ. ಆ ವಿಶ್ವಾಸನ್ನು ತೀರಿಸಬೇಕು, ಆ ವಿಶ್ವಾಸನ್ನು ಅವರ ಗಳಿಸಬೇಕು. ಇದು ಒಂದು ನಾನು ನನ್ನ No. 1 channel ಮುಖಾಂತರ ಇವತ್ತು ramesh jarkiholi, ಬಾಲಚಂದ್ರ ಜಾರಕಿಹೊಳಿಗೆ ಹೇಳ್ತಾ ಇದ್ದೀನಿ. satish jarkiholi, ಲಕ್ಕನ್ jarkiholi ತಮ್ಮ ಈಗ ಸ್ಯಾನಿಟರಿ ಮತ್ತು ಅನೇಕ ಮಾಸ್ಕ್ ವಿತರಣೆ ಕಾರ್ಯಕ್ರಮದಲ್ಲಿ ತೊಡಗಿದ್ದಾರೆ. ಅವರು ಒಂದು ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಈಗ ನಮಗೆ ಬೇಕಾಗಿರುವುದು ಬಡ ಜನರಿಗೆ ಅನ್ನ ಆಹಾರದ ಕೊರತೆ. ಆ ಅನ್ನ ಆಹಾರದ ಕೊರತೆಗಳನ್ನು ನೀಗಿಸಲಿಕ್ಕೆ ಇವರು ಸರ್ಕಾರದ ಮೇಲೆ ಒತ್ತಡ ತಂದು ಹೆಚ್ಚಿನ ಪ್ರಮಾಣದಲ್ಲಿ ಆಹಾರ ಧಾನ್ಯ ಪೂರೈಕೆ ಮಾಡುವಂಥ ಒಂದು ತೀರ್ಮಾನನ ತೆಗೆದುಕೊಳ್ಳಬೇಕೆಂದು ನನ್ನ No. 1 channel ಮುಖಾಂತರ ಹೇಳಬಯಸುತ್ತೇನೆ ವೀಕ್ಷಕರೇ. ಇದೊಂದು ಇವತ್ತು ಬಹಳ ಮಹತ್ವವಾದ ಸುದ್ದಿ. ಬೈ ಎಲೆಕ್ಷನ್ದಲ್ಲಿ ಏನಾಯಿತು, ಯಾವ ತೀರ್ಮಾನ ತೆಗೆದುಕೊಂಡ್ರು, ಯಾವ ತೀರ್ಮಾನ ತೆಗೆದುಕೊಂಡು ಅಧಿಕಾರದ ಗದ್ದುಗೆ ಹಿಡಿದರು, ಇದೇ ಅಧಿಕಾರ ಬೇಕು, ಇದೇ ಖಾತೆ ಬೇಕು ಅನ್ನೋ ಮನೋಭಾವನೆ, ಹಠಮಾರಿ ಧೋರಣೆ ಬಿಡಲಿಲ್ಲ. ಆ ಹಠ ಸಾಧನೆ ಸಾಧಿಸಿದಂಥ ಏಕೈಕ ಧೀರ ಅಂದರೆ ramesh jarkiholi ವೀಕ್ಷಕರೇ. ಮತ್ತೊಂದು ಮಹತ್ವವಾದ ಸುದ್ದಿಯೊಂದಿಗೆ ಬರುತ್ತೇನೆ. ನನ್ನ No. 1 channel ನಿಮಗೆ ಇಷ್ಟ ಅನ್ನೋದ್ರೆ ಕಮೆಂಟ್ ಬಾಕ್ಸಲ್ಲಿ ನನಗೆ ಒಂದು ಅನಿಸಿಕೆ ತಿಳಿಸಿ, ಲೈಕ್ ಮಾಡಿ, ಫಾಲೋ ಅಪ್ ಮಾಡಿ ಫೇಸ್ಬುಕ್ಕನ್ನು. ಮತ್ತೊಂದು ಮಹತ್ವವಾದ ಸುದ್ದಿಯೊಂದಿಗೆ ಬರುತ್ತೇನೆ ವೀಕ್ಷಕರೇ. ನಮಸ್ಕಾರ.